Hi hello, welcome back to Tamanna Nadaf YouTube channel. ಬರ್ರಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ, let's go. ನಾವು ಈ ಮನೆಗೆ ಬಂದ್ಮ್ಯಾಗ ಮಾಡುವಂಥ ಎರಡನೇ ದೀಪಾವಳಿ ಹಬ್ಬ ಐತೆ. ದೀಪಾವಳಿ ಹಬ್ಬ ಅಂದ್ರೆ ನೋಡ್ರಿ ಫುಲ್ ಗ್ರ್ಯಾಂಡ್ ಆಗಿರ್ತೈತಿ. ತಳಗೆ ಹೋಗ್ಬೇಕ್ರಿ, ಪೇಂಟ್ ಗಿಂಟ್ ಎಲ್ಲ ತರ್ಬೇಕು. ನಡಿ ಫಟ್ ಫಟ್ ಹೋಗೋಣ ತಳಗೆ.
ಹ್ಞೂ ಹೋಗಂತಡ್ರಿ, ಸ್ವಲ್ಪ ಚಿರಾಕ್.
ತಳಗೆ ಹೋಗಿ ಬಣ್ಣಾಗಿನ ತೊಂಬರೋಣಂತೆ.
ಹ್ಞೂ ಚಿರಾಕ್ ಹಚ್ತೀನಿ, ಚಿರಾಕ್ ಹಚ್ಚಿದ ಮೇಲೆ ಹೋಗೋಣ್ರಿ.
ಹ್ಞೂ
ಚಾಚಿಯರ್ ಬರ್ತಾರನ್ನ ಕೇಳೋಣ, ಅವರು ಬಂದಂದ್ರೆ ಅವ್ರ ಜೋಡಿ ಹೋಗೋಣ್ರಿ, ಇಲ್ಲ ಅವ್ರು ಯಾರು ಬರಲಿಲ್ಲ ಅಂದ್ರೆ ನಾನು ಹೋಗಿ ತೊಗೊಂಬಂದು ಇಟ್ಬಿಡೋಣಂತ್ರಿ.
ಹೆಂಗದ ಸಾಯನಗರ ಏರಿಯಾ
ಸಿಕ್ಕಾಪಟ್ಟೆ ಗದ್ಲ ಬಿಡ್ರಿ ಸಂಜೆ ಆತಂದ್ರ.
ಗದ್ದಲ ಭಾಳ.
ಗಾಡಿ ಅಂತ್ರ ಐತಿ.
ಹಿಂಗೆ ಗಾಡಿ ಭಾಳ ಬರ್ತಾವು.
ಹೌದು, ನಾಲ್ಕು ಕಡೆ ಅಂತ ಬರ್ತಾವ್ರಿ ಇಲ್ಲಿ ಗಾಡಿ.
ಹ್ಞೂ
ಹಿಂಗ ಅಲ್ಲಿ ಗೋಪನ್ ಕೊಪ್ಪ ರಸ್ತೆ ಮತ್ತು ಅಲ್ಲಿ, ಹಂಗಾಗಿ ಗದ್ಲನ ಗದ್ಲ. ಹೌದು.
ನಮ್ಗೆ ಯಾವ ಬಣ್ಣ ಬೇಕಲ್ಲ ಆ ಬಣ್ಣನ ಅದ್ರಾಗ ಚಾಯ್ಸ್ ಮಾಡೋದು.
ಹ್ಞೂ ಹ್ಞೂ
ಇದೊಂದು ನಂಬರ್, ಈ ನಂಬರ್ ಹೇಳ್ಬೇಕು ಅವ್ರಿಗೆ. ಈ ನಂಬರ್ ಹೇಳಿದ್ರೈತಲ್ಲ, ಈ ಕಲರ್ ಬಣ್ಣ ಮಾಡಿ ಕೊಡ್ತಾರೆ ಅವರು.
ಹ್ಞೂ ಹ್ಞೂ ಈ ಕಲರ್ ಬಣ್ಣ ಮಾಡಿ.
ಹ್ಞೂ ಇದೇನು ಚಾಯ್ಸ್ ಮಾಡಿದ್ದಿ?
ಈಗ ನಾವೇ. ಹಾಂ, ಇದೆ ಇದೆ.
ಯಾವ್ದು ಅದಿರಲಿ.
ಹ್ಞೂ ಮತ್ತು ಇದಂದ್ರೆ ಭಾಳ ಮಬ್ಬಾಕತ್ತಿದೆ, ಇದನ್ನ ತಗೊಳ್ಳೋಣ.
ಹೌದು. ಹ್ಞೂ ಕಲರ್ ಕಲರ್ಗಳು ಭಾಳ ವೆರೈಟಿ ಅದಾವೆ. ಇಂಟೀರಿಯರ್
ಹ್ಞೂ
ಇದು ಏಸ್ ನೋಡೋದು, ಅಲ್ಲ ಏಸ್ ಅಂತೇಳಿ ಅದು ಹೊರಗಿನ ಬಣ್ಣ ಅದು.
ಹ್ಞೂ ಹೊರಗಿಂದೇನ್ರಿ ಅದು?
ಹ್ಞೂ ಆವಾಗೆಲ್ಲ ಎಲ್ಲಿದ್ದು ಇವು ಪಟ ಪಟ ಹತ್ತಿರ ಸುಣ್ಣ ಅಂತಿದ್ರೆ, ಅದು ಸಿಪ್ಪೆ ಸುಣ್ಣ. ಈಗೇನು ಚಿಲ್ಲಾರ ಬಂದಾವು.
ಅಮ್ಮ ಅಂಗಡಿ ಹಚ್ಚಾರಿಪ್ಪ, ವ್ಯಾಪಾರ ಆಕತ್ತಮ್ಮ?
ಹ್ಞೂ ಬೇ, ಹಚ್ಚೇನ್ ನೋಡ್ ಬೇ. ಆಗಾಕತ್ತೈತಿವ, ಆಕತಿ.
ಹ್ಞೂ
ದೇವ್ರ ಏಟ್ ಕೊಡ್ತಾಗ, ಬಿ ಫಾತ್ಮಾ ಸಿದ್ದಪ್ಪ ಎಷ್ಟು ಕೊಡ್ತಾರ ಅಷ್ಟು ತಗೊಳ್ಳೋದು.
ಹಚ್ಚಿದ ಕುಳಿ ಅಂದ್ರೆ ಆಗ್ತಾವ್ರಿ. ಹೌದಮ್ಮ.
ನಮ್ಮ ನಸೀಬ್ಗೆ ಎಷ್ಟು ಕೊಡ್ತಾಗ ಅಷ್ಟು ಅಮೃತ ಅಂತ ಉಣ್ಣೋದು ನೋಡು.
ಹಾಂ ರೀ. ಹೌದಮ್ಮ, ನಾವು ಪೇಂಟ್ ತಗೊಂಬಂದಿವಮ್ಮ.
ಹ್ಞೂ ಆಕತಿ. ಪೇಂಟ್ ತಂದ್ರೇನ್ ಬೇ?
ಹಾಂ ರೀ.
ಗೋಡೆಗೆ ಹಚ್ಚ ಇದು.
ಅದು ಇದ್ರಿಗೆ ಗ್ಯಾಸ್ ಕಟ್ಟಿ ಕಡೆ ಗೋಡೆ ಐತಲ್ರಿ, ಎಲ್ಲ ಎಣ್ಣೆ ಸಿಡ್ ಸಿಡ್ದು ರಾಡ ಆಗ್ಬಿಟ್ಟತಮ್ಮ ಈಗ ಅದು.
ಹಾಂ, ಹೌದು ಆಕತಿ.
ಅದಕ್ಕೆ ಅದೊಂದು ಗೋಡೆಗಾರ ಹಚ್ಚನ್ರಿ, ಉಳ್ಕಿದ್ ಹಂಗ ಧೂಳ ಇದನ್ ಮಾಡ್ಕೊಂಡ್ ಅನ್ಕೊಂಬರನ್ರಿಪ್ಪ ಅಂತ ಹೇಳಿ ಬಿಟ್ಟಿವಿ ನಾವು.
ಹಾಂ, ಹೌದು ಬಿಡ, ಇರ್ಲಿ, ಚಲೋ ಆತ್ ಬಿಡು.
ಆ ಗ್ಯಾರ್ವಿಗೆನ ಮಾಡ್ಬೇಕಂದಿದ್ ಹಚ್ಬೇಕಂದಿದ್ರು ನಾವು.
ಹಾಂ, ಹೌದು.
ಅದ ಪರ್ದೆ ಬಿದ್ದತ್ತಲ್ರಿಪ್ಪ ಚಾಚಿ ಅರ್ಧ, ಅದನ್ನ ಮಾಡಕ್ ಇವತ್ ಬರ್ತೀನಿ ನಾಳೆ ಬರ್ತೀನಿ ನಾಳೆ ಬರ್ತೀನಿ ಇದ ಹಂಗಾಯ್ತ್ರಿ ಅದ.
ಇಲ್ಲ, ಮಳಿ ಬರಾಕತ್ತೈತಿ ಅಂತೇಳಿ ಹಿಂದ್ ಮುಂದ್ ಮಾಡಿದವ.
ಹಾ ರೀ.
ಹಾ,
ಅದಕ್ಕೆ ಈಗ ಏನ ದೀಪಾವಳಿ ಆದ್ಮೇಲೆ ಬರ್ತಾರ ಅವ್ರು, ಮತ್ತೆ ಬಂದಾರ.
ಹೌದು ಹೌದು.
ಅದಕ್ಕೆ ನಾವು ಹಚ್ಚಂಗ್ ಹಚ್ಬಿಡಣ ತಗೋರಿಪ್ಪ ಅದೊಂದ್ ಗಾಡಿಗೆ ಅಂತ ಹೇಳಿ.
ಹಚ್ಚಿ ಬಿಡ್ರವ ಅದೊಂದು ಗಾಡಿನ, ಅದೊಂದು ಗಾಡಿ ಹಚ್ಚಿ ಉಳ್ಕಿ ಗಾಡಿ ಎಲ್ಲ ಸಬ್ಕಾರ ಪುಡಿ ಹಾಕಿ ತೊಳೆದ್ ಬಿಡ್ರಿ, ಸ್ವಚ್ಛ ಆಕತಿ ಅವ.
ಹ್ಮ್ ಹಾ ಧೂಳ ಹೊಡ್ಕೊಂಡ್ ಎಲ್ಲ ಸ್ವಚ್ಛ ಮಾಡ್ಕೊಂಬಿಟ್ರ ಆಕತ್ರಿ.
ಹಾಂ ಹಾಂ, ದೀಪಾವಳಿಗೆ ಸ್ವಚ್ಛ ಆಕತಿ. ಹುಡುಗರು
ಹುಡುಗರು ಅವ್ರ ಪುಪ್ಪೋರ್ ಬಂದ್ರ ಎಲ್ಲಾರ್ ಜೋಡಿ ಬರ್ತಾರ ಅವ್ರ ತಳಗ.
ಹ್ಞೂ
ಅವ್ರ ಪುಪ್ಪೋರ್ ಮನೆಗಿದ್ರಂದ್ರ ಅವ್ರ ಜೋಡಿ ಉಳಿದ್ ಬಿಡ್ತಾರ ಅವ್ರು.
ಒಲ್ಲೆ ಅಂತಾಗ.
ಹ್ಮ್ ನಮ್ಮ ಕಾಲ್ ನೋಯ್ತಾವ ನಾವ್ ಬರೋದಿಲ್ಲ ಅಂತಾರ್ರಿ.
ಹಾಂ, ನೋಡು, ಐ ಬೆರಗ್ ಬಾಳದಾಗ ಅವಾಗ.
ಅವ್ರ ಪುಪ್ಪೋರ್ ನಾವೆಲ್ಲಾರು ಕೂಡಿ ಬಂದ್ವಿ ಅಂದ್ರ ಜಿಗ್ತ ಓಡ್ ಬರ್ತಾರ್ರಿ, ಬರ್ತೀವಿ ನಾವು ಬರ್ತೀವಿ ಅಂತೇಳಿ.
ಹೌದೌದು ಹೌದೌದು,
ಅವ್ರ ಪುಪ್ಪ ಬರ್ಲಿಲ್ಲ ಅಂದ್ರ ಮುಗೀತ್ ನೋಡ್ರಿ ಮನ್ಯಾಗಾರಿ.
ಬರಂಗಿಲ್ಲ ಅವ್ರು.
ಹ್ಮ್ ಅವ್ರ ಪುಪ್ಪ ಬರೋದ್ ನೋಡ್ತಾರ್ರಿ ಅವ್ರು.
ಹೌದು ವಾ, ಹೌದ್, ದಾರಿ ನೋಡ್ತಾಗ ಪಪ್ಪನ್ ಕೂಟ.
ಹ್ಮ್.
ಹೌದು, ಭಾಳ ಬೆರಕೆದಾಗ ಸಾಲಿಗೆ ಹೊಂಟಾಳ್ ಬಿಡವ, ಅದ ಒಂದು ಸಂತೋಷ ನಮ್ಗ.
ನಿನ್ನೆ ಸೋಮವಾರ್ಲಿಂದ್ರ ಚಲೋ ಆಗೈತ್ರಿ, ಅವಾಗ್ಲಿಂತ್ರ ಹೊಂಟಾಳಮ್ಮ.
ಹಾ ಹೌದು,
ಅದು ನೋವೆಲ್ಲ ಕಡಿಮೆ ಆತ್ ನೋಡ್ರಿ ಆಕಿಗೆ.
ಆಗ್ಲಿ ಬಿಡವ್ವ, ಚಲೋ ಆತೇವ.
ಆ ಕುಲಕರ್ಣಿ ಕಡೆ ಕರ್ಕೊಂಡ್ ಹೋಗಂದ್ರಲ್ಲ ನೀವು, ಅಲ್ಲಿ ಹೋದ್ಮೇಲೆ ಕಡಿಮೆ ಆತ.
ಹೌದು ಹೌದು, ಡಾಕ್ಟರ್ ಭಾಳ ಚಲೋ ಡಾಕ್ಟರ್ ವಾ, ದೇವ್ರಂತ ಡಾಕ್ಟರ್ ಬಿಡ ಅವರು.
ಹೌದ್ರಿಪ್ಪ.
ಹಾಂ, ಕುಲಕರ್ಣಿ ಡಾಕ್ಟರ್ ಅಂದ್ರ ಭಾಳ ಚಲೋ. ಹ್ಞೂ
ಅದು ಮೂ ಆರು ದಿನದ ಗುಳಿಗೆ ಕೊಟ್ಟು ಗುಳಿಗೆ ಆಗಾದ್ರೆ ಇನ್ನ ಎಲ್ಲ ಒಣಗಿ ಬಿಡ್ತು ನೋಡಮ್ಮ, ಪೂರ ಒಣಗಿ ಇದಾಗ್ಬಿಡ್ತ್ರಿ.
ನೋಡು, ಹೌದು ಹೌದು ಬೇ, ಭಾಳ ಚಲೋ ಬೇ, ಅವ್ರ ಕೈಗುಣ ಭಾಳ ಚಲೋ ಐತಿ.
ಹ್ಞೂನ್ರಿಪ್ಪ.
ನಮ್ಮನ್ ದೇವ್ರ ಇದ್ದಂಗ ನೋಡವ್ರು.
ನೋಡಿದ್ರಿಲ್ಲ ಅವತ್ತ ನಾವು ಗ್ಯಾರ್ವಿ ಮಾಡೋ ದಿನ ಮಕ ಎಲ್ಲ ದದ್ದರ್ಸ್ಬಿಟ್ಟತ್ರಿ ಅದ್ರದ.
ಹೌದು ಅಯ್ಯವ್ವ, ಹೌದು, ದದ್ದರ್ಸಿತ್ತು ಎಲ್ಲ ಕಡಿಮೆ ಆಗೈತಿ, ಆರಾಮಾಗೈತಿವ, ಸಾಕು.
ಹ್ಮ್ ಮೊನ್ನೆ ಬಂದ್ಲಲ್ರಿ ಆಕೆ ಅವ್ರ ಪುಪ್ಪರ್ ಜೋಡಿ.
ಬಂದಿದ್ಲಲ್ ಬೇ, ಬಂದಿದ್ಲು, ಬಂದು ಹೋದ್ಲು.
ಹಾ.
ಹೋಗ್ತಾ ಹೋಗ್ತಾ ಹಂಗೆ ಹಾಲಿನ ಪ್ಯಾಕೆಟ್ ಮೊಸರಿನ ಪ್ಯಾಕೆಟ್ ತಂದು ಹೋಗ್ಬಿಡೋಣಂತ. ನಾವು ತಳಗ ನಮ್ಮ ವಾರ ಅಂಗಡಿ ಕಡೆ ಹೋಗಿ ರಿಟರ್ನ್ ಮನೆಗೆ ಬರ್ಬೇಕಂದ್ರೆ ನೋಡ್ರಿ ಮಿನಿಮಮ್ ಒಂದು ತಾಸು ಬೇಕು. ಯಾಕಂತ ಹೇಳಿದ್ರೆ ಅಮ್ಮನ ಅಂಗಡಿ ಕಡೆ ಹೋದ್ಮ್ಯಾಗ ನಾವು ಸುಮ್ಕ ಬರಂಗಿಲ್ಲ, ಅಲ್ಲಿ ಏನು ಬೇಕಲ್ಲ ಫಸ್ಟ್ ತೊಗೊತೀವಿ, ಆಮ್ಯಾಗ ಒಂದು ತಾಸು ಎರಡು ತಾಸು ಕುತ್ಕೊಂಡು ಮನೆಗೆ ಬರ್ತೇವೆ.
ಇವಾಗ ನೋಡ್ರಿ ಟೈಮ್ ಹತ್ತು ಗಂಟೆ ಆತ್ರಿ. ನಾವು ತಳಗೆ ಹೋಗಿದ್ದು ಆರೂವರೆಗೆನ ಹೋಗಿವ್ರಿ ನಾವು. ಆರೂವರೆಗೆ ಹೋಗಿ ಮತ್ತು ಮ್ಯಾಲೆ ಬರ್ಬೇಕಂತ ಹೇಳಿದ್ರೆ ಹತ್ತು ಗಂಟೆ ಆಗ್ತತ್ರಿ. ಯಾಕಂದ್ರೆ ಅಲ್ಲಿ ಅಮ್ಮಾರ ಅಂಗಡಿಲಿಂತ್ರ ಬಂದು ತಳಗೆ ಎಲ್ಲರ ಜೋಡಿ ಸ್ವಲ್ಪ ಮಾತಾಡ್ಕೊಂಡು ಮ ಮ್ಯಾಲೆ ಬರೋ ಮಟ ಅಂದ್ರೆ ಹತ್ತು ಗಂಟೆ ಆತು. ಈಗ ಊಟ ಮಾಡನ್ರಿ. ಸಾನಿಯಾ, ನಿನಗೆ ದಾದಿಮ್ಮ ಕೇಳಿದ್ರ ಸಾನಿಯಾ ಯಾಕೆ ಬರಲಿಲ್ಲ ಅಂತಂದು ಹೇಳಿ.
ಮತ್ ನನಗ
ನಿನಗೆ ಕೇಳಿದ್ರ
ಹತ್ತು ರೂಪಾಯಿ ಕೊಟ್ಟಾರಿಲ್ಲ ದಾದಿ.
ನೀವು ಬಂದಿದ್ರೆ ಕೊಡ್ತಿದ್ರ ದಾದಿಮ್ಮ. ಆದ್ರೂ ವ್ಯಾಪಾರ ಇದ್ದಿದ್ದಿಲ್ಲ ದಾದಿಮಂದಿ.
ಬೌಗ ನೋಡಲಿ ಬೌಗ.
ಈಗ ದೀಪಾವಳಿ ಅಲ್ಲ,
ಅದಕ್ಕ ನಾ ಸುಮ್ಮನೆ ಕುಂತಿದ್ದೆ, ನಾ ಹಂಗ ಮಸ್ಕಿನ ಮಾಡಿದ್ದೆ.
ಹೌದನ?
ಹ್ಮ್ ಮಮ್ಮಿ ನೀರು ಕೊಡು.
ಇಲ್ಲ ಕೊಡ್ತಿದ್ರೆ ಅವ್ರೀಗ ದೀಪಾವಳಿ ಎಲ್ಲ ವ್ಯಾಪಾರ ಇರಂಗಿಲ್ಲ ದಾದಿ ಮಗ, ಹಾಗಾಗಿ ಕೊಟ್ಟಿಲ್ಲ ಅವ್ರು.
ಹ್ಮ್.
ವ್ಯಾಪಾರ ಆಗಿತ್ತಂದ್ರೆ ಕೊಟ್ಟು ಕಳಿಸ್ತಿದ್ರೆ. ಈಗಿರ್ಲಿ ರೀ.
ಹ್ಞೂ ರೊಟ್ಟಿ
ನೀವೇನು ಹುಡ್ಕಾಕತ್ತೀರಿ? ತಂಗಡಿ ರೊಟ್ಟಿ
ತರಂದೇನ್ ಬಾ.
ಹ್ಞೂ
ಏನು ಸಾನಿಯಾ ರೊಟ್ಟಿ ಮಾಡಿ?
ಮಾಡೀನಿ.
ಏ ರೊಟ್ಟಿ ಮಾಡಿ ಅಂತ ನೋಡ್ರಿ. ಬಿಸಿವು
ಇವು ಚಲೋ ಅದಾವು.
ಬಿಸಿ ತೊಗೊಂಬಿಡ, ಅದನ್ನ ಯಾಕೆ ಇದನ್ನ ಮಾಡ್ತೀರಿ? ಈಗ ಮೂರು ದಿನ ಕಟಕ್ ಕಟಕ್ ಮಾಡ್ತ.
ಫುಲ್ ತೆಳ್ಳಗ್ ಮಾಡಿನ.
ಹೌದಾ? ಅದನ್ನು ಒಂದಿನ ಕೂಡ್ಸಿ ಎಲ್ಲ ಕೂಡ್ಸಿ ಒಗ್ಗರಣೆ ಹಾಕ್ತೀನಿ ಅಂತ ಇಟ್ಬಿಟ್ರೆ ಅವ್ನು ಕಟಕ್ ರೊಟ್ಟಿ.
ಹ್ಞೂ
ಈ ಎಷ್ಟಕ್ಕೊಂದು ರೊಟ್ಟಿ ಮಾಡಿಟ್ಟಾಳಲ್ರಿ. ಅದಕ್ಕೆ ನೋಡ್ರಿ.
ಸೇಮ್ ಹಾಲಿನ ಹೋಗಿವು, ಹಾಲಿನ ಸುಮ್ಮನೆ ರೊಟ್ಟಿ ಇವು.
ಹಾಂ,
ಇಷ್ಟೆರಡು ರೊಟ್ಟಿ ನೀನು ಮಾಡಂಗಿಲ್ಲ, ಇಷ್ಟೆರಡು ರೊಟ್ಟಿ ನೀನು ಮಾಡಂಗಿಲ್ಲ.
ಅದಕ್ಕೆ ನೋಡ್ರಿಪ್ಪ. ಹಾಂ ಹೌದು, ಅದಕ್ಕೆ ನೋಡ್ರಿ ಮನ್ಯಾಗ ಹೆಣ್ಮಕ್ಳು ಇರ್ಬೇಕಂತಾರಲ್ಲ, ಇದಕ್ಕೆ ನೋಡ್ರಿ. ನಾವು ಸಂಜೆ ಮುಂದೆ.
ನಮ್ಮಪ್ಪ ಹೇಳಿದ್ದೆಲ್ಲ ಸುಳ್ಳ. ನಮ್ಮ ಮಮ್ಮಿ ಭಾಳ ಚಲೋ ಅದಾಳ.
ಹೌದೌದು.
ನಮ್ಮ ಮಮ್ಮಿ ವೆರಿ ಗುಡ್.
ಹ್ಞೂ ಸಾಕು ಸಾಕು ಇರಲಿ.
ಛೀ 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 ಛೀ.
ಯಾಕೆ ಚೀ ಅಂತಿದೆ? ಆಕೆ ಕೊಡೋಕೆ ನಾನು ಇಸ್ಕೊಳಕ್ಕೆ, ನಮ್ಮಿಬ್ರಿಗನ ಚೀ ಇಲ್ಲ, ನಿನಗೇನು ಚೀ? ಅದಿಲ್ರಿ.
ಹ್ಞೂ
ಮಮ್ಮಿ ಕರೆಗೂ ಹಳೈತಿ.
ನೀವು ಎಲ್ಲ ತಳಗ ಮೇಲೆ ತಕ್ಕಂದ ಎಲ್ಲ ಚಲೋ ಮಾಡಿ ತಗೋರಿ.
ಹ್ಞೂ
ಅದ್ರಾಗ ಹರ್ಸಕತ್ತೀರಲ್ಲ ಒಂದೈತಿ ಉಳ್ಳಾಗಡ್ಡಿ ಟಮಾಟೆ ಹರಿಸ್ದಂಗ.
ಇಲ್ಲ ಇಲ್ಲ, ಹಂಗಾಗಿಲ್ಲ. ಈಗ ಅದಾವಲ್ಲ ಕಟಕ್ ರೊಟ್ಟಿ,
ಕಟ್ಟಗಿ ರೊಟ್ಟಿ ಬಿಟ್ಬಿಡ, ಅದು ಹಿಂದಕ್ಕೆ ಇಟ್ಬಿಡ್ರಿ ಕಟ್ಟಗಿ ರೊಟ್ಟಿ. ಮತ್ತು ನಾಳೆಗೆ ಪಾಳೆ ಬರ್ತೈತೆ ಅದ್ರದ್ದು ಒಗ್ಗರಣೆ ಹಾಕೋದು. ಬರ್ರಿ, ನಾನೆಲ್ಲ ಹೋಗಿ ಅಲ್ಲೆಲ್ಲ ಏನೋ ಕುಕ್ಕರ್ ಆಮೇಲೆ ಚಿಕನ್ ಪಲ್ಯ ಬಿಸಿ ಮಾಡಿ ಏನು ಸರಿ ಅದನ್ನು. ಬರ್ರಿ ಊಟ ಮಾಡಮ್ ಬರ್ರಿ. ನೋಡ್ರಿ ಈಗ ಹೊರಗೆ ತೊಗೊಂಬಂದಿಟ್ಟೀನಿ. ಹೊರಗೆ ಕೂತ್ಕೊಂಡು ಊಟ ಮಾಡಿದ್ರೆ ಸ್ವಲ್ಪ ಚಲೋ ಅನಿಸ್ತೈತೆ. ಯಾಕಂದ್ರೆ ಈಗೆಲ್ಲ ಜಳ ಚಲೋ ಆಗೈತ್ರಿ ಈಗ ಆಲ್ರೆಡಿ. ಒಳಗೆ ಹೋದ್ವಿ ಅಂದ್ರೆ ಜಳ ಸಿಕ್ಕಾಪಟ್ಟೆ ಜಳ ಆಕತ್ರಿ ನಮಗೆ. ಈಗ ಬ್ಯಾಸಿಗೆ ಬಂತಂದ್ರೆ ಫುಲ್ ಹ್ಯಾಪಿ ನೋಡ್ರಿ. ಯಾಕಂದ್ರೆ ಇಲ್ಲಿ ನಾವಿರೋದು ಮ್ಯಾಲೆ ರೀ, ಮ್ಯಾಲೆ ಅಂತೂ ಮಸ್ತ್ ಗಾಳಿ ಬರ್ತೈತಿ, ಏನು ಜಳ ಆಕತ್ತೆ ಅನ್ನಂಗಿಲ್ಲ ಏನಿಲ್ಲ. ಆಮೇಲೆ ಬ್ಯಾಸ್ಗೆ ಚಲೋ ಆತಂದ್ರೆ ಇಲ್ಲೇ ಹೊರಗಡೆ ಮಕ್ಳಕ್ಕನ ಈ ವರ್ಷ ಸ್ಟಾರ್ಟ್ ಮಾಡಿಬಿಡ್ತೀರಿ. ಹೋದ ವರ್ಷ ಅಂತೂ ಹೊಸ್ದಾಗಿ ಬಂದಿದ್ವಿ ನಾವು, ನಮಗೇನಷ್ಟು ರೂಢಿ ಇದ್ದಿದ್ದಿಲ್ಲ, ಮಕ್ಕೊಂತಿದ್ದಿಲ್ಲ ನಾವು. ಆದರೂ ಒಂದು ದಿನ ಎರಡು ದಿನ ಮಕ್ಕೊಂಡ್ವಿ. ಈ ವರ್ಷ ಅಂತೂ ಮಚ್ಚರ್ದಾನಿ ಕಟ್ಕೊಂಡು ಆರಾಮ್ ಎಲ್ಲರೂ ಮಕ್ಕೊಳ್ಳೋದ.
ಮಮ್ಮಿ ಇವತ್ತು ಮಕ್ಕೊಂಡ್ ಬಿಡೋಣೇನು?
ಈಗ ಬೇಡ, ಇನ್ನೂ ಇಬ್ಬನಿ ಬಿಡಾಕತ್ತೈತಿ ಅದು ಬೆಳಿಗ್ಗೆ ಬೆಳಿಗ್ಗೆ. ಮಕ್ಕೊಳ್ಳೋಣಂತ ಇನ್ನೂ ಸ್ವಲ್ಪ ಜಳ ಆಗಲಿ.
ಬೆಳಗ್ಗೆದ್ದ ಫುಲ್ ಕೋಲ್ಡ್ ಕ್ಲೈಮೇಟ್ ಐತ್ರಿಪ್ಪ. ಮಗ್ರಂತೂ ಪೂರಾ ಐತಿ. ನೋಡ್ಬೇಕ್ರಿ ಮಳೆ ಆಕೇತೋ ಇಲ್ಲೋ ಗೊತ್ತಿಲ್ಲ. ಏನು ನೋಡ್ರಿ, ಗುಲಾಬಿ ಹೂವಿನ ಗಿಡದಾಗ ಇಲ್ಲೊಂದು ಮೊಗ್ಗು ಐತಿ. ಈಗ ಈ ಮೊಗ್ಗ ಹೂ ಹಾಕೈತ್ರಿ. ಈಗ ಇದೆಲ್ಲ ಹೊಂಟಿತ್ರಿ ಈಗ ಒಣಗಿ. ಮತ್ತೆ ತೊಂಬಂದು ನಾವು ನೀರೆಲ್ಲ ಹಾಕಾಕತ್ತೀವಿ. ಮಸ್ತ್ ಮತ್ತೆ ತೆಗೀತು ನೋಡ್ರಿ ಇದು. ಈ ಕಡೆದಂತೂ ಪೂರಾ ಒಣಗಿ ಬಿಟ್ಟೈತ್ರಿಪ್ಪ ಇದು. ಇದನ್ನ ಹತ್ತೈತೋ ಇಲ್ಲೋ ಗೊತ್ತಿಲ್ಲ ಗಿಡ ಇದು. ಟೋಟಲಿ ಒಣಗಿ ಬಿಟ್ಟೈತೆ ಹೋಗ್ರಿ ಇದಂತೂ.
ಟೈಮ್ ನೋಡ್ರಿ ಇವಾಗ ಹನ್ನೊಂದು ಗಂಟೆ ಆತ್ರಿ. ಹುಡುಗರೆಲ್ಲ ಸ್ಕೂಲ್ಗೆ ಹೋದ್ರಿ. ಈಗ ನಮ್ಮದು ಕೆಲಸ ಮುಗೀತು. ಅಂದ್ರೆ ಕೆಲಸ ಮುಗೀತಂದ್ರೆ ಕೆಲಸ ಇನ್ಮೇಲೆ ಸ್ಟಾರ್ಟ್ ಆಗ್ತತ್ರಿ. ನಾಷ್ಟ ಎಲ್ಲ ಮುಗೀತು ಈಗ. ಯಾಕಂದ್ರೆ ಈಗ ಮನೆಗೆ ಪೇಂಟ್ ಹಚ್ಚಕ್ಕೆ ಸ್ಟಾರ್ಟ್ ಮಾಡಾಕತ್ತೀವಿ ನಾವೀಗ. ರೀ ನೀವು ಮಾಡಿದ್ರ ನಾಷ್ಟ?
ಹ್ಞೂ ನಾಷ್ಟ ಮಾಡಿದೇವಲ್ಲ,
ಹೋಗೋಣ ನೋಡ್ರಿ, ತಳಗೆ ಹೋಗಿ ಗೋಡ ತೊಗೊಂಬರೋಣ.
ಪಟ್ ಪಟ್ ಹೋಗೋಣ, ಗೊಡ ತೊಂಬರೋಣ. ಇದೇನು ಕೆಲಸ ಭಾಳ ತಾಂಗಿಲ್ಲ.
ಹಾಂ
ನಾವು ಒಂದು ಸೈಡ್ಲಿಂತ ಸಾಮಾನು ತೆಗೆದು ಕೊಡ್ತೇನೆ ನಿನಗೆ.
ಹಾಂ
ನೀ ಹಿಡ್ಕೊ, ತಳಗಿಟ್ಬಿಡ.
ಹಾಂ
ಧೂಳಾಗಳ ಹೊಡೆದು ತಳಗೆ ಸ್ವಲ್ಪ ಹಸಿರು ಮಾಡಿ ಒರ್ಸೋಣ.
ಹ್ಞೂ
ಅಷ್ಟು ಮಾಡಿದ್ರೆ ಸಾಕು. ಆಮ್ಯಾಗತ್ತಲ್ಲ ಇದು ಹಚ್ಕೊಳ್ಳೋಣ ಅಂತ ಒಂದು ಗಾಡಿ.
ಈ ಕಡೆದೆಲ್ಲ ಮುಗಿಲ್ರಿ.
ಹ್ಞೂ
ಲಾಸ್ಟ್ ಏನೈತಲ್ಲ ಅದನ್ನ ಆಮೇಲೆ ಹಚ್ಕೊಳ್ಳೋಣಂತ್ರಿ ಇದನ್ನೆಲ್ಲ, ಅದು ಆ ಗೋಡಿನ.
ಹ್ಞೂ
ಯಾಕಂದ್ರೆ ಇಲ್ಲಿ ಇದೆಲ್ಲ ಧೂಳು ಕೊಡಿದಂದ್ರೆ ಮತ್ತೆ ಹೋಗಿ ಅದ್ರ ಮ್ಯಾಗ ಕುಂತ್ ಬಿಡ್ತೈತೆ ಅದು.
ಹ್ಞೂ
ಇಲ್ಲಿ ಇದೆಲ್ಲ ಕ್ಲೀನ್ ಮಾಡ್ಕೊಂಡು ಲಾಸ್ಟ್ ಅದನ್ನ ಹಚ್ಚೋಣಂತ್ರಿ.
ಫಸ್ಟ್ ಗೋಡ ತೊಂಬರಮ್ಮ ಹೋಗಿ.
ಹ್ಞೂ ನೋಡ್ರಿ ತ ಇದು ಕದ ಮುಚ್ಚಿ ಬರ್ರಿ, ಅದನ್ನ ಒಂದಿಟ್ಟು ಕದ ಮುಚ್ಚಿರಿ ಅದನ್ನು.
ಹ್ಞೂ ಅದು ಬಡಿತದ. ಇಂಥ ಸ್ಟೂಲ್ ಮೊದಲು ಭಾಳಿದ್ದು.
ಹ್ಞೂ ಹತ್ರಿ ಮ್ಯಾಲೆ. ಅವು ಒಂದೊಂದು ವಜ್ಜೆ ಅದಾವ ಚೀಲ, ಫ್ಯಾನಿನ ರೆಕ್ಕೆ ಬಡ್ದು ಗಿಡದತ್ತು ಕೈ.
ಹ್ಞೂ
ಇವು ಹಗರಿದ್ದು ಫಸ್ಟ್.
ಇದು ಫ್ಯಾನ್ ಒರೆಸ್ಬೇಕು.
ಹ್ಞೂ ಒರೆಸ್ಬೇಕು.
ಫ್ಯಾನಿನ ಮ್ಯಾಗಂತೂ ಪೂರ ಧೂಳು.
ಅದನ್ನೆಲ್ಲ ಸ್ವಲ್ಪ ಸ್ವಚ್ಛ ಮಾಡಿ ಆಮೇಲೆ ನೀವು ಅಲ್ಲಿ ಬರ್ರಿ ಹೊರಗೆ. ನಿಮ್ಮ ಚೀಲದಾಗ ಯಾವ ಬೇಕು ನೋಡಿ ಅರಿಬಿ ಅವನ್ನ ಅಷ್ಟ ಇದನ್ನು ಮಾಡಿರಿ, ಬೇಡಾಗಿ ತೆಗೆದು ಬಿಡ್ತೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ಒಂದೊಂದು ಚೀಲ ಅಷ್ಟೇ ಮಾಡ್ತೀನಿ ಎಲ್ಲರೂ. ಅವು ಬರವು ಬರ್ಲಾರ್ದವು ಎಲ್ಲನೂ ಇಟ್ಕೊಂಡು ಕುತ್ಕೊಂಡ್ಬಿಟ್ಟಿವ್ರಿಪ್ಪ ನೀವಂತ್ರ.
ಏ ನಾನೇ
ನೀವು ಹುಡುಗರು ಕೂಡ ಹಂಗೆ ಆ ಅಂಗಿ ಬೇಕಂದ್ರೆ ಅದು ಬೇಕಾ, ಈ ಪ್ಯಾಂಟ್ ತರ್ಸಿನಿ ಅಂದ್ರೆ ಇದು ಪ್ಯಾಂಟ್ ಬೇಕಾ, ಅವು ಸುಳ ಉಟ್ಕೊಳಂಗಿಲ್ಲ ಮಾಡಂಗಿಲ್ಲ. ಯಾವ ಇದ್ರಾಗ ಇರ್ತಾವ ಅವನು ಉಟ್ಕೊಂಡು ಹರಿದು ಬಿಟ್ರೆ ಅದು ಹೊತ್ತು.
ಕಸ್ಟಮರ್ ಕೊಡ ಒಂದು ಬಕೆಟ್ನಾಗ ನೀರು ಕೊಡು, ಅರ್ಬಿ ಕೊಡು.
ತಡಿ ಇವನು ಅರ್ಬಿ ಗಂಟು ಹೋಗಿ ಹೊರಗಿಟ್ಟು ಬರ್ತೀನಿ, ಧೂಳೆಲ್ಲ ಬೀಳ್ತದ ಅದ್ರ ಮ್ಯಾಲೆ. ಮತ್ತು ಹೊಸ ಅರಿವಿ ಅದ ಓಸ್ ಏನು ಕೊಡ್ತೀನಂತ
ಬ್ಯಾಕ್ ಡಿಸ್ಟರ್ಲಿ ಇದೆ ನೋಡಿ, ಟಿನ್ನರ ಆಯಿಲ್ ಪೇಂಟ್.
ಕದಕ್ಕೆ ಹೊಡೆಯೋದು.
ಹ್ಞೂ ಕದಕ್ಕೆ ಚೌಕಟ್ಟಿಗೆ ಇಡಿ. ಹ್ಞೂ ನಮ್ಮ ಸೂಟ್ಕೇಸ್ ಬಾಂಬೆ ಎಲ್ಲ ಟೂರ್ ಮಾಡ್ತೋದು. ಮಳೆಯಾಗ ಅದನ್ನು ಮ್ಯಾಗ ಇಟ್ಬಿಟ್ಟೆವು ಗಾಡಿ ಮ್ಯಾಗೆ.
ಅದ್ರದ್ದು ಒಂದು ಲಕ್
ಲಕ್ಕಲ್ಲ ಎಲ್ಲ ಅರ್ಬಿ ನೋಡಿಲ್ಲ ಎಂಥದಿದ್ದು.
ಅಲ್ರಿ, ಟೂರ್ ಅಡ್ಡಾಡಿದಂತೆ ನಾನು.
ಹ್ಞೂ ಹ್ಞೂ
ಅಷ್ಟು ಸಾಕು ತಡ್ರಿ, ಅದನ್ನ ಆಮೇಲೆ ಹುಡ್ಕೊಂತ್ರಿ.
ಇದನ್ನ ಟಿ ಶರ್ಟ್
ಇದ್ರಿ ಅದು ಶಟರ್,
ನೋಡಿ ಇದ್ರ ಮ್ಯಾಗೆಲ್ಲ.
ಬಿ ಟಿ ಎಸ್ ಶಟರ್ ಅದು.
ಹ್ಞೂ ಬಿ ಟಿ ಎಸ್ ನೋಡ್ರಿ ಹಂಗೈತಿ ಸಣ್ಣದ ಜಾಕೆಟ್, ಬ್ಲ್ಯಾಕ್ ಕಲರ್.
ಸುಮ್ಮ ತರ್ಸ್ಕೊಂಡ ಆಕೆ ಹಾಕೊಳಕ್ಕೆ ತರ್ಸ ತರಿಸಿಲ್ಲ ಆಕೆ ಅದನ್ನ.
ಹ್ಞೂ ಇವೇನದಲ್ಲ ಜಾಕೆಟ್ ಎಲ್ಲ ಹಾಕೋದು ಈಗಲ್ಲ. ಇದು ಹಾಕ್ಬೇಕಂತ ಹೇಳಿದ್ರೆ ಥಂಡಿಗಾಲ ಚಾಲೂ ಆಗ್ಬೇಕು, ಅವಾಗ ಅಷ್ಟು ಹಾಕ್ಕೊಳ್ತೀವಿ ಅದನ್ನು.
ಥಂಡಿಗಾಲದಾಗ ಯೂಸ್ ಮಾಡಿಲ್ಲ ಆಕೆ ಅದನ್ನ.
ಹ್ಞೂ ಈಗ ಯಾವಾಗ ಬೇಕಲ್ಲ ಅವಷ್ಟೇ ಇಡ, ಬ್ಯಾಡಾಗ್ದ್ರೆ ತೆಗೆದು ಬಿಡ. ಈಗ ಒಂದು ಸುಮ್ಗೆ ಗಂಟು ಭಾಳ ಬಿಟ್ಟಾವು ಅವು. ನೋಡಿ ಇಲ್ಲೇ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು.
ಹಾಕೊಳಕ್ಕೆ ಹೇಳಿ ಬಿಡ್ರಿ. ಇದು ಒಂದು ಸಲ ಹಾಕೊಳ್ಳೋ ಮಟ ಒಂದು ಸಾಕಾಗತ್ತೆ ಅವ್ರಿಗೇನ.
ಹ್ಞೂ
ಈಗ ಇನ್ನೊಮ್ಮೆ ಯಾವ ಯಾವ್ದಾರ ಫಂಕ್ಷನ್ ಹಾಕಿ ಅಂದ್ರೆ ಚುಸ್ತದ ಬಿಡು ಅಂತ ಅಂತ ತೊಗೊಳೋ ಮುಂದೆ ಇದ್ದ ಬೇಕು ನನಗೆ ಅಂತೇಳಿ ಹಠ ಮಾಡಿ ತೊಗೊಂಡ್ಲಾಕಿ. ಏನು ಹುಡುಗರು ಹೇಳಕ್ ಮೂರುವರೆ ಸಾವಿರ ರೂಪಾಯಿ ಅಂತ.
ಇದಕ್ಕೆ ಎಷ್ಟು ಕೊಟ್ಟಿವಲ್ಲ ನಾವು? ಮೂರು ಸಾವಿರ ರೂಪಾಯಿ. ಇದು ಉಬ್ತೈತಿ ಹೌದಾನೆ? ಇದಕ್ಕೆ ಬೇಕು ಒಂದು ಚೀಲ ಬರೀ.
ಅರೆ
ಇರೋದು ನಾವು ನಾಲ್ಕು ಮಂದಿ, ಚೀಲ ಇರೋದು ಎಂಟು.
ಒಬ್ಬೊಬ್ಬರು ಎರಡು ಚೀಲ ಆಗಿದಾವ್ರಿ ಅವು.
ಹ್ಞೂ
ಏನು ಮಾಡ್ತೀರಿ?
ಈ ಸಲ ನೀನು ಹಿಂಗೆ ಮಾಡ, ಏನೇನು ಬೇಕಲ್ಲ ಎಷ್ಟು ಬೇಕಲ್ಲ ಅಷ್ಟೇ ಇಟ್ಕೋ, ಉಳ್ಕೆಲ್ಲ ತೆಗೆದ್ಬಿಡ ಅವನ್ನ.
ಹ್ಞೂ ಅದಕ್ಕೆ ತೆಗಿಯಾಕತ್ತೀನಿ ನೋಡ್ರಿ ಇಲ್ಲಿ.
ಹ್ಞೂ
ಇದು ಬರ್ತೈತಲ್ರಿ ಗಾಡಿ, ಅವ್ರಿಗೆ ಕೊಟ್ಬಿಡ್ತೀನಿ ಅವನ್ನೆಲ್ಲ.
ಹ್ಞೂ ಹ್ಞೂ ಇದೇನು ನಿಂದು ಫೇವ್ರೇಟ್ ಬ್ಯಾಗ್? ಈ ಬ್ಯಾಗ್ ನಾ ಕೈಯಾಗ ತೊಗೊಂಡ್ವಿ ಅಂತ ಹೇಳಿದ್ರೆ,
ನಮ್ಮ ಊರಿಗೆ ಹೋಗ್ತೀವಿ ಅನ್ನೋ ಅರ್ಥ.
ಯಾಕಂತ ಹೇಳಿದ್ರೆ ನಾವು ಬೇರೆ ಯಾವ್ರಿಗೆ ಹೋಗಂಗಿಲ್ಲ, ಹೋದ್ರೆ ನಿಮ್ಮ ಊರಿಗೆ ಹೋಕ್ಕೀವಿ.
ಹ್ಞೂ ಹ್ಞೂ
ಆಮ್ಯಾಗ ಈ ಬ್ಯಾಗಿನ ಆಕಾರ ನೋಡ್ರಿ ಹೆಂಗಾಗತ್ತಿದೆ, ಇಲ್ಲೆಲ್ಲ ಹರಿದ್ಬಿಟ್ಟೈತಿ. ಈ ಸಲ ಆಯ್ತಲ್ಲ ಇದನ್ನು ತೆಗ್ದ ಬಿಡ,
ಈಗ ತೆಗೀತು ನೋಡ್ರಿ ಬ್ಯಾಡಾಗಿದ್ದು.
ಬೇರೆ ಬ್ಯಾಗ್ ತೊಗೊಂಬಿಡೋಣ ಅಂತಂದು.
ಹ್ಞೂ
ಆಮ್ಯಾಗ ನೀ ಯಾವ ಸೀರೆ ಹಾಕ್ಕೊಳಂಗಿಲ್ಲ ಈಗ, ಹಳೆ ಸೀರೆ ಎಲ್ಲ ಸುಮ್ಮನೆ ಅವನ್ನೆಲ್ಲ ತೆಗ್ದ ಬಿಡೋಣ.
ಹಾಂ ಅಷ್ಟ ಮಾಡ್ತ ನೋಡ್ರಿ.
ಅವನ್ನೆಲ್ಲ ತೆಗ್ದೈತಲ್ಲ, ಅವ್ರು ಬರ್ತಾರಲ್ಲ ಒಬ್ರು ಗಾಡಿ ತೊಗೊಂಡು.
ಹಾಂ ಅವ್ರಿಗೆ ಕೊಟ್ಬಿಡ್ತೀನಿ.
ಹ್ಞೂ
ಅವ್ರು ಕೇಳಕ್ಕೆ ಬರ್ತಿರ್ತಾರೆ ಯಾವಾಗಾರ ಆಗಲಿ.
ಹ್ಞೂ
ಅರಿಬಿದ್ರೆ ಕೊಡ್ರಿ ಹುಡುಗರು ಗಂಡು ಮಕ್ಕಳು, ನೀವು ಉಟ್ಕೊರ್ಲಾರ ಯೂಸ್ ಮಾಡಲಿಲ್ಲ ಅಂತ ಸೀರೆಗಳು ಇದ್ವು ಅಂದ್ರೆ ಕೊಡ್ರಿ ಅಂತೇಳಿ.
ಅವರೆಲ್ಲ ಕೊಟ್ಬಿಡು ಅವನ್ನ.
ಹಾಂ
ಒಂದು ಕೆಲಸ ಮಾಡಿ ನೀನು, ಏನೇನು ಕೊಡ್ಬೇಕಲ್ಲ, ನಾನು ಟೀ ಶರ್ಟ್ ಅದಾವು, ಪ್ಯಾಂಟ್ ಅದಾವು, ಈ ಬ್ಯಾಗ್ನ ಹಾಕಿಟ್ಬಿಡು ಅವನು.
ಹ್ಞೂ ಈ ಬ್ಯಾಗ್ನಾಗ.
ಆಮ್ಯಾಗ ನಿನಗೆ ಬೇಡಾಗಿದ್ದ ಸೀರೆ ಅವೆಲ್ಲ ಅದ್ರ ಹಾಕಿಟ್ಬಿಡ. ಹಂಗೆ ಯಾರ ಬಂದ್ರ ಅಂತ ಹೇಳಿದ್ರೆ ಕೇಳಕ್ಕೆ ಈ ಬ್ಯಾಗ್ ಎಬ್ಸ್ ಕೊಟ್ಬಿಡೋಣ ಅಂತವ್ರಿಗೆ.
ಹ್ಞೂ ಹಾಂ
ಇವೆಲ್ಲ ಪ್ಯಾಕಿಂಗ್ ಯಾವಾಗ ಮಾಡಿದ್ರಿಪ್ಪ ಅಂತ ಹೇಳಿದ್ರೆ ಸುಮ್ಮನರ ಊರಿಗೆ ಹೋಗ್ಬೇಕಾದ್ರೆ ಪ್ಯಾಕಿಂಗ್ ಮಾಡಿದ್ ನೋಡ್ರಿ ಅದು. ಮತ್ತವಳು ಉಚ್ಚಲ್ಲಿದ್ದಾನೆ ನೋಡಿ, ಹಂಗದಾವ ಚಕಲಿ. ಹೌದಾ?
ನೆನಪ ಇಲ್ಲ ನಮಗೆ. ಅಲ್ಲಿ ತಗೊಂಡೆ ಬಸ್ನ್ಯಾಗ ರೀ ತಿನ್ನಕ್ಕೆ ಅಂಥೇಳಿ, ಗದಗ ಬಸ್ ಸ್ಟ್ಯಾಂಡ್ನ್ಯಾಗ.
ಹ್ಞೂ ನೋಡು ಮತ್ತೆ ಕರೆಕ್ಟಾಗಿ ನೆನಪು ಮಾಡ್ಕೋ, ಮತ್ತೆ ಸ್ಟಾಕ್ ಇದ್ದ ನೋಡವು,
ಗದಗ ಹಾಂ ಏ ರೀ ಮೊನ್ನೆ ಊರಿಗೆ ಹೋದಾಗ ತೊಗೊಂಡೋಗಿದ್ದಿಲ್ಲ ಈ ಬ್ಯಾಗ ಮತ್ತೆ.
ನೆನಪೈತಲ್ಲ? ಹ್ಞೂ ಹೌದಾ, ನಾ ಹೇಳಾಕತ್ತೀನಿ ಮತ್ತೆ ಕೇಳ್ತಲ್ಲ, ನಿಮ್ಮ ಊರಿಗೆ ಹೊಂಟ್ರ ಅಂತ ಬ್ಯಾಗ್ ಫಿಕ್ಸ್ ಅಂತ ಹೇಳ್ತೇನೆ ನಾನು ನಿನಗೆ. ಪ್ಲಾಸ್ಟಿಕ್ ಹೋದಿಲ್ಲ ಅವು ನೋಡೆ.
ಹ್ಞೂ ಇವಾಗ ನೋಡ್ರಿ ಮ್ಯಾಗಿಂದೆಲ್ಲ ಕ್ಲೀನ್ ಆತ್ರಿ. ಅಲ್ಲೆಲ್ಲ ಈಗ ಸಾಮಾನು ನಾನೆಲ್ಲ ಕೊಡಿ ಕೊಡಿ ಆಮೇಲೆ ಸ್ವಲ್ಪ ಸೀರೆ ಅದನ್ನೆಲ್ಲ ಕಟ್ ಮಾಡಿ ಅವು ಏನು ವೇಸ್ಟೇಜ್ ಸಾಮಾನು ಇದ್ದಿಲ್ಲ ಎಲ್ಲನೂ ಅದಕ್ಕೆ ಕಟ್ಟಿಕೊಟ್ಟೆ. ನಮ್ಮ ಮನೆಯವರೆಲ್ಲ ಮ್ಯಾಲೆ ಇಟ್ರಿ. ಈಗ ಈಗ ಇಲ್ಲಿ ತಳಗಿಂದ ಫ್ರಿಜ್ ಎಲ್ಲ ಮುಂದೆ ಸರಿಸೀವ್ರಿ ನಾವು. ಈಗ ಇವರು ಪೇಂಟ್ ಕಲ್ಸಾಕತ್ತಾರ. ಕಲ್ಸಕುಂತ್ರ ಪೇಂಟ?
ಪೇಂಟ್ ಅಲ್ಲಿದೆ ಲ್ಯಾಂಬಿ.
ಹಾಂ ಹಾಂ ಹೋಲ್ಗಳಿಗೆಲ್ಲ ಹಚ್ಚಕ್ಕೆ.
ಹ್ಞೂ ಅವು ಬಾಕ್ಸ್ ಮಾಡಿದ್ವಲ್ಲ ನಾವು, ನಾವು ಹೋಲ್ ಮಾಡಿದ್ವಿ, ಆ ಹೋಲೆಲ್ಲ ಮುಚ್ಚಿ
ಹೌದಲ್ರಿ. ಹಾಂ ಪೇಂಟ್ ಹಚ್ಬಿಟ್ರೆ ಚಲೋ ಆಕತ್ತೆ.
ಮಸ್ತ್ ನೈಸ್ ಕಾಣ್ತೈತಿ
ಇದಕ್ಕೆ ಹೋಲ್ಗಿಲ್ಲ ಆದ್ವಂದ್ರೆ ಇದು ಲ್ಯಾಂಬಿನ ಏನು ರೀ ಹೋಲ್ ಮುಚ್ಚಾಕ?
ಲ್ಯಾಂಬಿ. ಹಾಂ ಭಾರಿ ಗಟ್ಟಿದೆ.
ಹೌದಾ?
ಹ್ಞೂ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಇದು,
ಪ್ಲಾಸ್ಟರ್ ಆಫ್ ಪ್ಯಾರಿಸ್.
ಪ್ಯಾರಿಸ್.
ನೀವು ದೊಡ್ಡದು ಇದನ್ನ ತೊಗೋಬೇಕಿಲ್ಲ.
ಹಾಂ ಸಾಕು, ಏನು ಭಾಳ ಹೋಲಿಲ್ಲ ಅವು.
ಇದನ್ನು ನೀರಾಗೂ ಕಲಿಸ್ಬೋದು, ಹಿಂಗೆ ಇದ್ರಾಗೂ ಕಲಿಸ್ಬೋದು.
ಹ್ಞೂ ಈಗ ನೀವು ಎದ್ರ ಕಲ್ಸಾಕತ್ತೀರಿ?
ನಾ ಇದು ಬಣ್ಣ ಐತಲ್ಲ ನಮ್ಮ ಕಡೆ.
ಹಾಂ, ಅಲ್ಲೇ ಎರಡು ಅದಾವಲ್ಲ ರೀ, ಅಲ್ಲೇ ಎರಡು ತಳಗೆ ಎರಡು ಅದಾವ ಹೋಲ್.
ಹ್ಞೂ
ಹ್ಞೂ ಹಂಗೆ ಹಚ್ಚೋದೇನು ರೀ ಅದು?
ಹ್ಞೂ
ಇಲ್ಲಾಂದ್ರೆ ಇರಿಬಿಗಳು ಮನೆ ಆಗ್ಬಿಡ್ತಾವ ಅವು, ಹೌದಿಲ್ಲ ರೀ?
ಹ್ಞೂ ಹಂಗೇನಿಲ್ಲ, ಈ ತೆಗ್ ಬಿಡ್ತಾವಲ್ಲ, ಇದ್ರ ಮ್ಯಾಗ ಬಣ್ಣ ಸಂತಕೋ ನಾವು ಮತ್ತೆ ತೆಗ್ ಕಾಣ್ತಾವ ಅವು.
ಹಾಂ ಹ್ಞೂ ಹೌದು,
ಸ್ವಲ್ಪ ತುಂಬ ಹಚ್ಚಿಬಿಟ್ರೆ ಏನು ಕಾಣಂಗಿಲ್ಲ ಅವು.
ಕ್ಲೀನಾಗಿ ನೀಟಾಗಿ ಕಾಣಿಸ್ತದೆ.
ಹಾಂ,
ಹ್ಞೂ
ನಮ್ಮದು ಮಿರರ್ ಎಲ್ಲಿತ್ತೆ, ಇಲ್ಲಿಂದ ತೆಗಿಸಿ ನಾವು ಅಲ್ಲಿ ಶಿಫ್ಟ್ ಮಾಡಿದ್ವಿ ಇದೆ.
ಹ್ಞೂ ಅಲ್ಲೊಂದು ಐತೆ ನೋಡಿರಿ ಸಣ್ಣದು. ಹಾಂ, ಇದು ಒಂದು ಡಬ್ಬಿ ಹಾಕತ್ರಿ ಅದಕ್ಕೆ?
ಹ್ಞೂ ಹ್ಞೂ ನಮ್ಮ ಗಾರ್ಡನ್ ಭಾಳ ಹಚ್ಚೋದದ.
ಆಕತ್ತೆ ಅದಕ್ಕೆ. ಎಷ್ಟು ಬಿಗಿ ಕುಂದಿರ್ಸಿರ್ತಾರೆ ನೋಡ್ರಿ ಅದನ್ನು.
ಇದು ಇದ್ರಾಗ ಏನರ ಸ್ವಲ್ಪ ಗಾಳಿ ಹೋದ್ ತಗೊಂಡೇನೆ
ಹ್ಞೂ ಗಟ್ಟ ಬಿಡ್ತತನ.
ಗಟ್ಟಾಕೈತೆ ಅದು. ಅದಕ್ಕೆ ಬಣ್ಣ ಕೆಡಬಾರ್ದು ಅಂತ ಹೇಳಿದ್ರೆ ಡಬ್ಬಿ ಬಾಯಿ ಕರೆಕ್ಟಾಗಿ ಫಿಟ್ಟಾಗಿ ಹಾಕ್ಬೇಕು.
ಹ್ಞೂ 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 ಮಸ್ತ್ ಐತೆ ನೋಡಿ ಕಲರ್.
ಹಂಗೆ ಕಲರೇ ಚಲೋ ಐತೆ.
ಹ್ಞೂ
ಆಮ್ಯಾಗ ನಾವು ಹೆಂಗೆ ಹೆಂಗೆ ರಬ್ಬು ತೊಗೊಂತೀವಿ ಕಲರ್ ಹಂಗೆ ರೇಟ್.
ಹ್ಞೂ ಹೌದು ರೀ.
ಎಷ್ಟು ರಬ್ಬು ತೊಗೊಂತೀವಿ ಅಷ್ಟು ರೇಟ್ ಇರ್ತೈತಿ.
ಹಚ್ಚಕೊಂತ್ರೆ?
ಹ್ಞೂ ಇದ್ರ ಮ್ಯಾಗ ಒಮ್ಮೆ ಟಚಪ್ ಮಾಡ್ಬೇಕು ಅಂದ್ರೆ ಎರಡನೇ ಕೋಟಿಗೆ ಕರೆಕ್ಟಾಗಿ ಕಾಣುತ್ತೆ.
ಹ್ಞೂ ಹ್ಞೂ ಚಲೋ ಕುಂದಿರ್ತತೇನು ರೀ ಅದು?
ಅಂದ್ರೆ ಇವು ಕಲಿ ಕಾಣಂಗಿಲ್ಲ.
ಹ್ಞೂ ಈ ಸರ ಅದು ಡಿಸೈನ್ ಮಾಡೋದು ಬೇಡ, ಹಂಗೆ ಪ್ಲೇನ್ ಇರಲಿ ಗೋಡೆ.
ಬೇಡ ಬೇಡ ಬೇಡ, ಡಿಸೈನ್ ಬೇಡ, ಪ್ಲೇನ್ ಇರಲಿ.
ಇದು ಕಲರ್ ಸೂಪರ್ ಕಾಣ್ತತ್ ನೋಡ್ರಿ ಅದು ಅಲ್ಲ?
ಹ್ಞೂ ಏನು ಡೌಟ್ ಇದೆ ಚಲೋ ಕುಂದ್ರೋದೆ.
ಏಕ?
ಇವು ಹೆಂಗೆ ಗೊತ್ತನ, ಆರೆಂಜ್ ಪೇಂಟ್ ಅಂತ ಹೇಳಿದ್ರೆ ಲಘು ಕವರ್ ಆಗಂಗಿಲ್ಲ ಇವು.
ಹಾಂ ಹಾಂ
ಕವರ್ ಅಂದ್ರೆ ಹೆಂಗೆ ಹೇಳ?
ಬೆಳ ಬೆಳಗ್ಗೆ ಅಲ್ಲೋಟ್ ಅಲ್ಲೋಟ್ ಉಳಿದತ್ತನ.
ಹ್ಞೂ ಬೆಳಗ್ಗೆ ಹಂಗೆ ಕಾಣಂಗಿಲ್ಲ. ಇದು ಹೆಂಗೆ ಗೊತ್ತನ ಆ್ಯಕ್ಚುಲಿ ಇದು ಇದ್ರ ಮ್ಯಾಗ ಒಮ್ಮೆ ಬಿಳಿ ಬಣ್ಣ ಹಚ್ಚಿ ಪೂರಾ ಆವಾಗ ಹಚ್ಬೇಕು.
ಹ್ಞೂ ಹ್ಞೂ ಹೌದೇನು ರೀ?
ಹ್ಞೂ ಈಗ ನಮ್ಮ ಕಡೆ ಬೇರೆ ಆಪ್ಷನ್ಸೇ ಇಲ್ಲ, ಸುಮ್ಮನೆ ಹೆಂಗೆ ಹಚ್ಚಾತೇವೆ ನಾವೀಗ.
ನಮ್ಮ ಸಾನಿಯಾನು ಬಂದರಿಪ್ಪ ಸ್ಕೂಲಿಂತ್ರ. ನಾನು ಹೇಳಿದ್ದೆ ಇವತ್ತು ಜಲ್ದಿ ಬಂದ್ಬಿಡುವ ಸ್ಕೂಲ್ ಬಿಟ್ಟ ತಕ್ಷಣ ಅಂತಂದು ಹೇಳಿ ಆಕೆ ಬಂದಾಳ್ರಿ. ಇಲ್ಲಾಂದ್ರೆ ಸ್ವಲ್ಪ ಬಿಸಿಲು ಇಳಿದ ಮೇಲೆ ಬರ್ತಿದ್ಲ ಆಕೆ ಮೂರು ಗಂಟೆ ಹಂಗೆ. ಈಗ ಅಲ್ಲಿಂತ್ರ ಪಾಪ ನಡ್ಕೊತ ಬಂದ್ಲು. ಸರಿ ಊಟ ಮಾಡು, ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ತಗೋ. ಕುಂತಾವ ಎಷ್ಟು ಬಾಂಡೆ ಅದ ನೋಡಮ್ಮ, ಅಷ್ಟು ಬಾಂಡೆ ತಿಕ್ ತಿಕ್ ಕೊಟ್ಬಿಡು ನೀನು ಗಂಗಾಳ ಚರ್ಗ ಅಷ್ಟು. ಪಪ್ಪ ಪೇಂಟ್ ಹಚ್ದಂಗೆಲ್ಲ ನಾನೆಲ್ಲ ಒರೆಸ್ಕೊಂಡು ಅವನ್ನೆಲ್ಲ ಸಾಮಾನು ಹೊಂದಿಸ್ಕೊಂಡು ಬಂದ್ಬಿಡ್ತೇನೆ. ರೂಲರ್ ತೊಗೊಂಡ್ರೆ ಮತ್ತೆ
ಹ್ಞೂ
ಆ್ಯಕ್ಚುಲಿ ನಾವು ಇವತ್ತೊಂದು ದಿನ ನಾಳೊಂದು ದಿನ ಮಾಡ್ಕೊಂಡ್ರ ಆತ ಅಂಥೇಳಿ ಮಾಡಿದ್ವಿ ನಾವು. ಮ್ಯಾಲಿದೆಲ್ಲ ಮುಗಿಸ್ಕೊಂಡು ಇವತ್ತು ಅಷ್ಟು ಡಬ್ಬಿ ಗಿಬ್ಬಿ ಎಲ್ಲ ತಿಕ್ಕಿ ಇಟ್ಕೊಂಡು ನಾಳೆ ತಳಗಿಂದ ಇದನ್ನ ಅಷ್ಟು ಹಚ್ಕೊಂಡ್ರ ಆತಂದು ಮಾಡಿದ್ವಿ. ನಾಳೆ ನಮ್ಮ ಮನೆ ಒಳಗೆ ಒಂದು ಕಾರ್ಯಕ್ರಮ ಐತ್ರಿ, ನಮ್ಮ ನಸ್ರಿನವ್ರ ಮನೆ ಒಳಗೆ ಗ್ಯಾರ್ವಿ ಮಾಡಾಕತ್ತಾರ್ರಿ ಅವ್ರು. ಹಾಗಾಗಿ ನಾಳೆ ನಾವು ಬೆಳಗ್ಗೆ ಎಲ್ಲರೂ ಜಲ್ದಿ ಅಲ್ಲಿ ಹೊಂಟೀವ್ರಿ ನಾವು. ಚ ನಮ್ಮ ನಸ್ರು ನಿನ್ನೆ ಚಚ್ಚಿ ಸ್ವಲ್ಪ ಲಘು ಬಂದು ಬಿಡ್ರಿಪ್ಪ ಅಂತಂದು ಹೇಳಿ ಆಯ್ತು ತಗೋ ಬರ್ತೀವಿ ಅಂತಂದು ಹೇಳಿದ್ವಿ. ಹಾಗಾಗಿ ಇವತ್ತು ರಾತ್ರಿ ಎಷ್ಟೊತ್ತರ ಯಾಕಂದ್ರೆ ಇವತ್ತು ಪೂರ ನಾವು ಮುಗಿಸೇಬೇಕ್ರಿ ಇದನ್ನ. ಮುಗಿಸ್ಕೊಂಡು ನಾಳೆ ಬೆಳಗ್ಗೆ ಜಲ್ದಿನ ಎಲ್ಲರ ಸ್ನಾನ ಅದು ಮಾಡ್ಕೊಂಡು ನಮ್ಮ ನಸ್ರಿನವ್ರ ಮನೆಗೆ ಹೋಗ್ಬೇಕ್ರಿ ನಾವು. ಅವರು ಗ್ಯಾರ್ವಿ ಮಾಡಾಕತ್ತಾರಲ್ರಿ. ಸನೇ ಬಿಡು, ಪಪ್ಪ ಹಚ್ತಾರ, ನೀ ಮಾಡೋದು ಮಾಡೋದಂದ್ರೆ ಮಾಡ್ಲಿಕ್ಕೆ ಮಾಡಕ್ಕೆ ನೀನು.
ಫಸ್ಟ್ ಪೇಂಟಿಂಗ್ ಸುಮ್ಮನೆ ನಾವು ಅಪ್ಪ ಸಾಲ ಮಾಡಿದ್ರೆ, ಆಮ್ಯಾಗ ನಮ್ಮ ಅಣ್ಣ, ಆಮ್ಯಾಗ ನಾವೆಲ್ಲ ನಮ್ಮ ಕಡೆ ಕೆಲ್ಸಕ್ಕೆ ಹೊಂಟಿವಿ.
ಹಾಂ ಬಾಬಾರ್ರಿ. ಹಾಂ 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 ಹ್ಞೂ
ಆಮ್ಯಾಗ ಈಗ ಹೆಂಗಾದ್ ಗೊತ್ತಾನೆ, ಎಲ್ಲರೂ ಕೆಲಸ ಬಿಟ್ಟ ಬಿಟ್ಟಾರ ಈಗ.
ಲೇಬರ್ ಇಲ್ಲ ಏನಿಲ್ಲ.
ಎಲ್ಲರೂ ಟೋಟಲ್ ಎಲ್ಲರೂ ಬಿಟ್ಟಾರ ಕೆಲಸ.
ಅದ್ರಾಗ ಈಗ ಹೆಂಗೆ ಗೊತ್ತೇನ್ರಿ, ಈಗ ನೀವು ಹಚ್ಚಕತ್ತಿರಲ್ಲ ರೂಲರ್ ಬ್ರಷ್ ಅದೆಲ್ಲ, ಈಗ ಅದು ಇಲ್ಲ ಇಲ್ರಿ.
ಹ್ಞೂ
ಈಗ ನಾವೆಲ್ಲ ಇದ್ರೊಳಗೆ ನೋಡ್ತೀವಿ ಇನ್ಸ್ಟಾಗ್ರಾಮ್ ಒಳಗೆ ಅದೆಲ್ಲ ಮಿಷನ್ ಬಂದ್ಬಿಟ್ಟಾವ ಈಗ.
ಹೌದು, ಸ್ಪ್ರೇ ಅದಾವ ಈಗ.
ಅದು ಹಿಂಗೆ ಗೋಡೆಗೆ ಹಿಡಿದು ಬಿಟ್ನಂದ್ರೆ ಮಸ್ತ್ ಆಕತ್ ನೋಡ್ರಿ ಅದು.
ಇಲ್ಲ, ಅವು ಇದ್ದು ನಮ್ಮ ಕಡೆ ಎಲ್ಲ ಅವು ಇದ್ದು ಅಂಥವು ಇದ್ದು ಎಲ್ಲ.
ಹಾಂ ಅವು ಅಂಥವು ಇದ್ವನ್ರಿ. ಅದು ಹಾಳೆ ಕಿತ್ತು ಬಿಡ್ಬೇಕಾಯ್ತ್ರಿ, ಕಿತ್ತು ಬಿಡ್ರಿ ಅದನ್ನ ಹಾಳೆ.
ಹ್ಞೂ ಇಲ್ಲ, ಕೇಳು ಕೇಳು ತಾನೇ ಕೇಳು ಅಂತ.
ಅಲ್ಲ ನಿಮಗೆ ಹಚ್ಚಕ್ಕೆ ಇದಾಗಂಗಿಲ್ಲಲ್ಲ ಅದಕ್ಕೆ.
ಇಲ್ಲ ಇರಲಿ, ಅಂದರೆ ಇದ್ರ ಲೇವಲ್ ಬಂದ್ಬಿಡುತ್ತೆ ಗಾಡಿ ಕಲ ಇದು ಪೇಪರ್.
ಇಲ್ಲ ತಗೋರಿ, ಅದು ಹಚ್ಚಿದ ಮೇಲೇನು ಮತ್ತೆ ಇದು ಮಾಡಕ್ಕೆ ಬರ್ತೈತಿ ಅದ್ರ ಮೇಲೆ ಕಿತ್ತು ಬಿಟ್ರಿ.
ಹ್ಞೂ ಇವ ಚಲೋದ ಪೇಪರ್ ಮತ್ತೆ ತರ್ಸೋದೆ.
ಏ ಬ್ಯಾಡಪ್ಪ, ಎಲ್ಲ ಜಿಡ್ಡು ಜಿಡ್ಡಾಗ್ಯಾವ, ಎಣ್ಣೆ ಜಿಡ್ಡವು, ಎಣ್ಣೆ ಜಿಡ್ಡಾಗ್ಯಾವ ಅವು.
ಹ್ಞೂ ಸ್ವಲ್ಪ ತೊಳಿನಂತೆ.
ತೊಳೆದು ಈಗಲ್ಲ ಎಷ್ಟು ಸಲ ನಾನು ನೆಲ ಒರೆಸ್ತಿರ್ತೀನಿ.
ಅಲ್ಲ, ಪೇಪರ್ ಪೇಪರ್ ತೊಳಿನಂತೆ.
ಬೇಡ, ಈಗ ಆರ್ಡ್ರ್ ಮಾಡಿವಲ್ಲ ನಾವು.